ಪತ್ರಕರ್ತರಿಗೆ ಬಸ್ ಪಾಸ್ ನೀಡುವಂತೆ ಒತ್ತಾಯ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ್ ಅವರ ಆದೇಶದ ಮೇರೆಗೆ ಮಂಗಳವಾರದಂದು ಮಸ್ಕಿ ಪಟ್ಟಣದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿಯ ಅಧ್ಯಕ್ಷರಾದ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ್ ಅವರು ಎಲ್ಲ ಪತ್ರಕರ್ತರಿಗೆ ಜಿಲ್ಲಾದ್ಯಂತ ವರದಿ ಮಾಡಲು ಬಸ್ ಪಾಸ್ ನೀಡುವಂತೆ ಮಸ್ಕಿ ಪಟ್ಟಣದ ತಹಶೀಲ್ದಾರರಾದ ಡಾಕ್ಟರ್ ಮಲ್ಲಪ್ಪ ಯರಗೋಡ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ಬಸವರಾಜ ಸ್ವಾಮಿ ಹಿರೇಮಠ್, ಶಿವು ಸಾಲಿಮಠ್, ಯಮನೂರ್ ನಾಯಕ್, ಬಸವರಾಜ್ ನಾಯಕ್, ಮನೋಹರ್ ಗುಡದೂರ್, ಮಲ್ಲಿಕಾರ್ಜುನ ಸ್ವಾಮಿ ಸೇರಿದಂತೆ ಅನೇಕ ಪತ್ರಕರ್ತರು ಭಾಗವಹಿಸಿದ್ದರು.
ತಹಸೀಲ್ದಾರ್ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳ ಘನ ಸರ್ಕಾರ, ಕರ್ನಾಟಕ ಸರ್ಕಾರ ಇವರಿಗೆ, ಮಾನ್ಯ ದಂಡಾಧಿಕಾರಿಗಳು ತಹಸೀಲ್ದಾರ್ ಮಸ್ಕಿ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಕರ್ನಾಟಕ ಸರ್ಕಾರ ಇವರಿಗೆ, ಗ್ರಾಮೀಣ ಪತ್ರಕರ್ತರಿಗೆ ವೃತ್ತಿ ಸಂಬಂಧಿತ ಚಟುವಟಿಕೆಗಳಿಗೆ ಜಿಲ್ಲಾ ವ್ಯಾಪ್ತಿಯಲ್ಲಿ ಪ್ರಯಾಣಿಸಲು ಉಚಿತ ಬಸ್ ಪಾಸ್ ಸಂಬಂಧಿಸಿದಂತೆ ದಿನಾಂಕ 26/9/2024ರಂದು ಸರ್ಕಾರ ಹೊರಡಿಸಿರುವ ಕರಾಳ ಮಾದಕ ಆದೇಶ ವಿರುದ್ಧವಾಗಿ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ವರ್ಕಿಂಗ್ ಜರ್ನಲಿಸ್ಟ್ ವಾಯ್ಸ್ ಧ್ವನಿ ಸಂಘಟನೆಯಿಂದ ಕರಾಳ ಆದೇಶವನ್ನು ವಿರೋಧಿಸುತ್ತಿದ್ದು, ಪ್ರತಿಯೊಬ್ಬ ಗ್ರಾಮೀಣ ಪತ್ರಕರ್ತರಿಗೆ ವೃತ್ತಿ ಸಂಬಂಧಿತ ಚಟುವಟಿಕೆಗಳಿಗೆ ಜಿಲ್ಲಾ ವ್ಯಾಪ್ತಿಯಲ್ಲಿ ಓಡಾಡಲು ಉಚಿತ ಪಾಸ್ ಸಂಬಂಧಿಸಿದಂತೆ ದಿನಾಂಕ 26/9/2024ರಂದು ಸರ್ಕಾರ ಹೊರಡಿಸಿರುವ ಕರಾಳ ಆದೇಶವನ್ನು ಗ್ರಾಮಾಂತರ ಪ್ರದೇಶದ ಪತ್ರಕರ್ತರಿಗೆ ಮರಣ ಮಾಸಾಂತರವಿದ್ದು, ಪತ್ರಿಕೆಗಳು ಮಾಧ್ಯಮ ಪಟ್ಟಿಯಲ್ಲಿ ಇರಬೇಕು ಹಾಗೂ ಪತ್ರಕರ್ತರಿಗೆ ಕಾಯಂ ನೇಮಕಾತಿ ಆದೇಶ ಹೊಂದಿರಬೇಕು ಎಂಬ ಆದೇಶದಿಂದ ರಾಜ್ಯದಲ್ಲಿ ಯಾವೊಬ್ಬ ಗ್ರಾಮಾಂತರ ಪತ್ರಕರ್ತರಿಗೂ ಈ ಯೋಜನೆ ಪ್ರಯೋಜನಕ್ಕೆ ಬಾರದಂತಾಗಿದೆ. ದಿನಾಂಕ 21/3/2024ರಲ್ಲಿ ಮಾಧ್ಯಮ ಪಟ್ಟಿಯಿಂದ ಮುದ್ರಣ ವಿದ್ಯುನ್ಮಾನಗಳನ್ನು ಮಾಧ್ಯಮಗಳ ಸಂಖ್ಯೆಯನ್ನು ಆಧರಿಸಿ ರಾಜ್ಯಾದ್ಯಂತ ಒಟ್ಟು 5222 ಪತ್ರಕರ್ತರಿಗೆ ಮಾತ್ರ ಈ ಯೋಜನೆ ಪ್ರಯೋಜನ ಆಗದೆಂದು ಸರ್ಕಾರ ತಿಳಿಸಿರುವಂತೆ ಮಾಧ್ಯಮ ಪಟ್ಟಿಯಿಂದ ಪತ್ರಿಕೆಗಳ ಸಂಪಾದಕರು ಹಾಗೂ ವರದಿಗಾರರಿಗೆ ಈ ಆದೇಶದಿಂದ ಅನ್ಯಾಯವಾಗಿದೆ. ಮಾಧ್ಯಮ ಪಟ್ಟಿಯಲ್ಲಿರುವ ಪತ್ರಿಕೆಗಳು ಸಂಪಾದಕರು ಮತ್ತು ವರದಿಗಾರರು ಸರ್ಕಾರದ ಲೆಕ್ಕದಲ್ಲಿ ಪತ್ರಕರ್ತರೇ ಅಲ್ಲವೇ? ಜೊತೆಗೆ ನಿಯಮಕಾಲಿಕ ಈ ಸೌಲಭ್ಯವನ್ನು ನೀಡದೆ ಅವಕಾಶ ಹೊಂದಿರುವ ದುರದೃಷ್ಟ. ಈ ಹಿಂದೆ ಮಾಧ್ಯಮ ಪಟ್ಟಿಯಲ್ಲಿ ಲಂಕೇಶ್ ಹಾಗೂ ಹಾಯ್ ಬೆಂಗಳೂರು ಪತ್ರಿಕೆ ವರದಿಗಳು ಪತ್ರಕರ್ತರಲ್ಲವೇ? ಮಾಧ್ಯಮ ಪಟ್ಟಿಯಲ್ಲಿರುವ ಪತ್ರಿಕೆಗಳು ಮಾಲೀಕರು ತಾಲೂಕು ಹೋಬಳಿ ಮಟ್ಟದ ಗ್ರಾಮಾಂತರ ಪತ್ರಕರ್ತರ ಪೂರ್ಣಾವಧಿ ನೇಮಕಾತಿ ಆದೇಶ ಪತ್ರ ನೀಡಲು ಸಾಧ್ಯವೇ? ತಮ್ಮಲ್ಲಿ ಕಾರ್ಮಿಕ ಕಾನೂನು ಅನುಷ್ಠಾನ ಬರುತ್ತಿಲ್ಲವೆಂಬ ಭಯದಲ್ಲಿ ರಾಜ್ಯದ ಯಾವೊಬ್ಬ ಪತ್ರಿಕೆ ಮಾಲೀಕನು ಕಾಯಂ ನೇಮಕಾತಿ ಆದೇಶ ನೀಡಲು ಸಾಧ್ಯವಿಲ್ಲ. ಈ ಪರಿಸ್ಥಿತಿಯಲ್ಲಿ ಇಂಥ ಅವೈಜ್ಞಾನಿಕ ಆದೇಶ ಹೊರಡಿಸಿರುವ ಎಷ್ಟರ ಮಟ್ಟಿಗೆ ಸರಿ ಎಂದು ಆಲೋಚಿಸುವಂತಾಗಿದೆ. ಪ್ರತಿಯೊಬ್ಬ ಪತ್ರಕರ್ತನು ಈ ಹಾಗೂ ಸಂಪಾದಕರಿಗೆ RIN ಪ್ರಮುಖವಾಗಿದ್ದು, ಇದರ ಜೊತೆಗೆ ಪ್ರಕಟವಾಗುವ ಪತ್ರಿಕೆಗಳ ಸಂಚಿಕೆಯನ್ನು ಪರಿಗಣಿಸಿ ಸಾಕಾಗಿತ್ತು. ಸರ್ಕಾರದಿಂದ ಜಾಹೀರಾತು ಪಡೆಯುವ ಉದ್ದೇಶಕ್ಕಾಗಿ ಮಾಧ್ಯಮ ಪಟ್ಟಿ ರೂಪಿತವಾಗಿದೆ. ನಮಗೆ ಜಾಹೀರಾತು ಬೇಡವೆಂದಲ್ಲಿ ಮಾಧ್ಯಮ ಪಟ್ಟಿ ಅವಶ್ಯಕತೆ ಇಲ್ಲ ಎಂದಿರುವ ಸರ್ಕಾರ ಈ ಕರಾಳ ಆದೇಶವನ್ನು ಶಕ್ತಿ ಯೋಜನೆಯಡಿಯಲ್ಲಿ ರಾಜ್ಯದಲ್ಲಿ ಓಡಾಡಲು ಉಚಿತ ಬಸ್ ಪಾಸ್ ಕೇವಲ ಆಧಾರ್ ಕಾರ್ಡ್ ಮಾನದಂಡದಲ್ಲಿ ತೋರಿಸಿದರೆ ಸಾಕು ಎಂಬ ಯೋಜನೆ ಒದಗಿಸಿರುವ ತಾವುಗಳು ಕೇವಲ.